ಈ ಜಗತ್ತಿನಲ್ಲಿ ನಡೆಯುತ್ತಿರುವಂತಹ ಅನ್ಯಾಯ ಅಕ್ರಮಗಳನ್ನು ನೋಡಿ ನನ್ನ ಮನಸ್ಸು ಅಲ್ಲೋಲ ಕಲ್ಲೋಲವಾಗುತ್ತದೆ. ನನ್ನ ಮನಸ್ಸು ಅಲ್ಲೋಲ ಕಲ್ಲೋಲವಾದರೆ ಈ ಜಗತ್ತೇ ಅಲ್ಲೋಲ ಕಲ್ಲೋಲ ಆಗುತ್ತದೆ. ಈ ಮಾನವರು ದಾನವರಾಗುತ್ತಿದ್ದಾರೆ. ಅವರಿಗೆ ಸಾಕಷ್ಟು ಪರೀಕ್ಷೆಗಳನ್ನು ಒಡ್ಡಿ ಅವರನ್ನು ಅಗ್ನಿ ಪರೀಕ್ಷೆಗೆ ಗುರಿ ಮಾಡಿದರೂ ಕೂಡ ಬುದ್ಧಿ ಕಲಿಯದೆ ತಮ್ಮದೇ ಆದಂಥ ಒಂದು ಅಹಂಕಾರದಲ್ಲಿ ಮೆರೆಯುತ್ತಿದ್ದಾರೆ. ಇದನ್ನೆಲ್ಲವನ್ನು ನೋಡಿ ನೋಡಿ ನನಗೆ ಸಾಕಾಗಿ ಹೋಗಿದೆ. ಒಂದೇ ಸಾರಿ ಇವರನ್ನೆಲ್ಲನ್ನು ಅಲ್ಲೋಲ ಕಲ್ಲೋಲ ಮಾಡಿ ಮುಗಿಸಿ ಬಿಡೋಣ ಅಂತ ಮನಸ್ಸು ಹಾತೊರೆಯುತ್ತಿದೆ. ಆದರೆ ಪರಮಾತ್ಮನಾದವನು ನಾನು ಪರರಿಗೆ ಹಿತವನ್ನು ಬಯಸಬೇಕು ಅನ್ನುವಂಥ ಮನಸ್ಸು ಮತ್ತೆ ನನಗೆ ಮುಂದೆ ಕೂಗಿ ಬರ್ತಾ ಇದೆ. ವಿಧಿ ಆಟದ ಮುಂದೆ ಯಾರೂ ದೊಡ್ಡವರಲ್ಲ. ಮುಂದೆ ಏನಾಗುತ್ತೆ ನೋಡೋಣ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ಶಾಂತಿ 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 ಶಾಂತಿ.
ಏನ್ ಚೇ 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 ಭಾಳ ಶಿವಾಪ ಎಲ್ಲಿ ಬಿಟ್ಟಕ್ಕಾನು ಇನ್ನ ಏನ್ ತಾನು
ಮರಾಯ ಇಪ್ಪತ್ತು ಗುಡ್ಡ ಹತ್ತಿ ಇಪ್ಪತ್ತು ಗುಡ್ಡ ಇಳದ್ದೀವು, ಇನ್ನೂ ಎಲ್ಲಿ ಶಿವಪ್ಪದಾನು ಏನು ಕತ್ತಿನೋ ಏನು.
ಇಲ್ಲೇ ಇರ್ಬೇಕ್ ಬಾಯಣ್ಣ, ಹಿಂಗ ಹೋಗುನು, ಹಿಂಗ ಅಲ್ಲಿ ಮುಂದಿರ್ತಾನ. ಏನಲೇ ಎನ್ನ ಬಾ ಇಲ್ಲಿ, ಏನ್ ಕುಂದಿರ್ತೀವ ಮರ ಬಾ,
ಏ ಅಪ್ಪ ಇವಂದೊಂದು ಇವಂದೊಂದು ಕಾಟ ಆತಪ್ಪ ಯಪ್ಪ ದೇವ್ರ. ಆ
ಹಂಗ್ಯಾಕೆ ಏಕ ಕುಂದ್ರಾತಿವ ಮರ ನೀ? ಎನ್ನ ಯಾಕ ಭಾಳ ಬ್ಯಾಸರ ಆತು, ಕಾಲಂತ್ರಿ ಭಾಳ ನೋಯಾತಿರ್ಬೇಕು ನೀನು.
ಬ್ಯಾಸರ ಆತು ತಮ್ಮ, ಬ್ಯಾಸರ ಆತು, ಏನ್ ಮಾಡವ? ಏ ಮೊಣಕಾಲ ಹಿಡ್ದವು ತಮ್ಮ.
ಇಲ್ಲೇ ಕುಂದ್ರ ಬಾಯ ನಂಗ, ಇಲ್ಲೇ ಒಂದ್ ಸ್ವಲ್ಪ ಕುಂದ್ರ ಕುಂದ್ರ
ಕುಂಡ್ರುನು ಬಾ ಬಾ ಬಾರೋ ದೇವ್ರ. ಆ ಕುಂಡ್ರ
ಕುಂದ್ರನ ಹಗರನ ಕುಂತೇನ?
ನೀ ಬಾ ಕುಂಡ್ರ. ತಮ್ಮ ನಿನಗೊಂದು ಮಾತು ಹೇಳಿ,
ಏನ್ ಹೇಳಲಿ ಅಣ್ಣ?
ಅದ ನನಗೆ ಬೇಜಾರಾಗತ್ತತೆ. ಒಮ್ಮೆ ಎನ್ನ ಅಂತಿ, ಒಮ್ಮೆ ಎನ್ನ ಲೇ ಅಂತ ಕರಿತಿ. ಏನು ಮಾರಾಯ ನೀ ಏನ? ಹಾ ಒಮ್ಮೆ ಲೇನ ಅಂದ್ಬಿಡಲ್ಲ ಯಾತ ಹುಡುಗ, ಲೇನ ಅಂದ್ಬಿಡ.
ಏನಲ್ಲಿ ನೀ ಇದಕ್ಕಿಟ್ಟು ಬ್ಯಾಸರ ಮಾಡ್ಕೋತಿ? ಚೇನಿ ನಮ್ಮನ ಇನ್ನೇ ಮಣ್ಣದಲ್ ತೋನ
ಆತ್ ನಡಿಪ ಯಪ್ಪ. ಈ Google ದಾಗ ಇನ್ನೂ ಪರಮಾತ್ಮ ಎಲ್ಲಿ ಸಿಗ್ತಾನೋ ಒಂದಿಟ್ಟು ನೋಡ, ಹೋಗುಣ
ನೋಡ್ತಾನ ನಿಂದ್ರ ಏನ?
ನೋಡಪ್ಪ ನೋಡು.
ಏನ ಇಲ್ಲಿ ಐತಿ ನೋಡ್ದ, ಕೈಲಾಸಕ್ಕೆ ಹೋಗೋದ್ ದಾರಿ ಇಲ್ಲಿ ಐತಿ, ಬರೀ ಆರ್ನೂರು ಕಿಲೋಮೀಟರ್ ಐತೆ.
ಏ ತಮ್ಮ, ಇನ್ನೂ ಆರ್ನೂರು ಕಿಲೋಮೀಟ್ರ
ಹ್ಞೂ
ಕತಿ ಕರಿತ ಬಿಡಪ್ಪ ನಾನು.
ಏನ ಆರ್ನೂರು ಕಿಲೋಮೀಟರ್ ಅಂತ ಈ ನಮ್ಮನಿ ಬೀದಿ ನಿನ್ನ ಶಿವಪ್ಪ ಕಾಣ್ಬೇಕಾರ ಗೈಟಿ ಆದಾಗನ ದೇವ್ರ ಭೇಟಕ್ಕ ನಿನಗ. ಹೇಳ ಹೇಳ ಹೋಗುಣ ಹೇಳ.
ಹಿಂಗಂತಿ ತಮ್ಮ, ಬೇಕಾದಷ್ಟು ಕಷ್ಟ ಆಗ್ಲೆ ಹೋಗೇ ಬರು ನಡಿ ತಮ್ಮ.
ಹಾ ನಡಿ
ಬಾ ತಮ್ಮ, ಇನ್ನೊಂದು ಮಾತು ಹೇಳ್ತಾನ, ನೀ ಲೇ ಒಂದ್ ಅನ್ಬೇಡಪ್ಪ ಯಪ್ಪ ನನಗ.
ಅನ್ನೋದಿಲ್ಲ ಏನ ರೀ ಅನ್ಲ ಅಣ್ಣ
ಹಾ ಏ ಬ್ಯಾಡ ಬ್ಯಾಡ ಅಣ್ಣ ಅಂದ.
ಏನ ಕಾಜಿಗೆ ಎನ್ನಾಲಿ ಅಂತಾನಪ್ಪ, ಏನ್ ಅದನ್ನು ಈ ನಮ್ಮನಿ ಸೀರಿಯಸ್ ತಗೊಂಡ್ರ ತಪ್ಪ ತಪ್ಪ ಇನ್ನ ಮನೋಲ್ಲ.
ಆ
ಬಾ ಅಣ್ಣ ಹೋಗುಣ ಬಾ.
ಆತಪ್ಪ, ನೀ ಏನಾರ ಅನ್ನಪ್ಪ ಆತ ಬಾ, ಪರಮಾತ್ಮ ಅಂತ ತೋರ್ಸು ಬಾ ಬಾ.
ಹಾ ನಡಿ ಅಣ್ಣ ನಡಿ ಅಣ್ಣ. ಕಾಲ ಹಗುರ ಅದವಲ್ಲ ಆಟ.
ಏ ಒಂದಿಟ್ಟು ಹಗರ ಅದು ತಮ್ಮ.
ಹಾ ಹಗುರ ಆತಪ್ಪ, ನೀನ್ ಕರ್ಕೊಂಡ್ ಹೋಗೋದು ದೇವ್ರ ತೋರ್ಸುದು ಮತ್ತ ನೀ ಏನ ಹಗುರ ಹತ್ತ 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 ಏನ ನೋಡಲ್ಲ ಏನ್ ಇನ್ಯ ಗೈಟಿ ಆದಾಗ ದೇವ್ರ ಭೇಟಕ್ಕನೇನಿಲ್ಲ ನೋಡ್ದು ಪರಮೇಶ್ವರ ಕಾಣತಾನ್ವ.
ಏ ಆತ್ಲಿ ತಮ್ಮ. ಹೌದಪ್ಪ. ಏ ಕಾಣಕತ್ತ ತಮ್ಮ.
ಆಯಾಸ ಎಲ್ಲ ಕಡಿ ಮಾಡ್ಕೋವನವ, ಮಾಡ್ಕೊಂಡ್ ಅವನ ಕೇಳಬಾರ್ದು ಕೇಳಬಿಡ್ನಾಗ ಅವನ.
ಏ ಮಾಡ್ಕೊ ಕೇಳಿ ಕ್ಯಾರ ಕೇಳ್ಕೊಂಡ್ ಹೋಗಿ ನಡಿ ತಮ್ಮ.
ನೋಡ ನಮ್ಮನ್ನ ಸ್ವಾಗತ ಮಾಡ್ಕೋ ಸಲುವಾಗಿ ಹದ್ದುಗಳ್ ಕಳ್ಸ್ಯಾನ, ಕಾಮನ್ ಬೀಳ್ ಬೀಳೈತೆ ನೋಡಣ್ಣ.
ಹೌದು ತಮ್ಮ. ಏ ಹೌದೌದು, ಕೈಲಾಸಪ್ಪ ಇದು ಆನಂದ ಕೈಲಾಸ. ಏ ನಮ್ಮ ಆಕಿದ ಫೋನ್ ಬಂತು, ಕೈಲಾಸಕ್ಕ ಹೋಗಿದ ಸ್ವಾನಂತಲೆ ಅಂತ ಹೇಳ್ತಾನ ತಡಿ.
ಹಾ ಹೇಳ್ಬಿಡ್ ಹೇಳ್ಬಿಡ್.
ಹಲೋ, ಹಾ ನಾವು ಶಿವಪ್ಪನ್ ನೋಡ ಕೈಲಾಸಕ್ಕ ಹೋಗಿದಾವ ಈಗ. ಹಾ ಇಟ್ಟು ಗುಡ್ಡ ಹಚ್ಚಿದಕ್ಕೂ ಸ್ವಾರ್ಥಿಕಾತ್ಲೆ ಮಾರಯ್ಯ, ಸ್ವಾರ್ಥಿಕಾತೆ ಶಿವಪ್ಪ ಸಿಕ್ಕ ನಮಗೀಗ. ಹಾ ಆಯ್ತು, ಹೋಗಿ ದರ್ಶನ ತಗೊಂಡ್ ಬರ್ತಾನ. ಹಾ
ಏನಲ್ಲಿ ನಿನ್ ಫೋನ್ ನೆಟ್ವರ್ಕ್ ಬಂತು
ಛೇ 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 ಛೇ, ಇವ್ ಹೇಳ್ರು ನಾಯಿ ಬಾಲ ಡೊಂಕ್ ಅಂದಂಗ ಈ ಉದುಗಳಿಗೆ ಹಾಕಿದಾಗ ಅಟ್ಟ ನೆಟ್ಟಗ ಆಗೋದಿಲ್ಲ. ಮತ್ತು ಇವಂದ್ ಹಾಡು ಮಾಡವ ಅಣವಲ್ ಬಿಡು ಮಾರಾಯ, ಅಣವಲ್.
ಏನ್ ಏನೋ ಅನ್ನತ್ತಿದ್ದಲ್ಲ?
ಏನಿಲ್ಲ ತಮ್ಮ, ಮನ್ಯಾಗ ಫೋನ್ ಹಚ್ಚಿರಪ್ಪ, ಶಿವಪ್ಪ ಭೇಟಿ ಆದ ಅಂತ ಹೇಳಿ.
ಹಾನ್ ಅಲ್ಲಿ ಅದಾನ, ಇನ್ನು ಹೋಗೇ ಬಿಡ್ನು ಅಲ್ಲಿ.
ಅಕ್ಕ ಹಾ ಕೈಲಾಸದಾಗದಾನು ನೋಡಿದವು, ಈಗ ಅವನ್ ದರ್ಶನಕನ ಹೋಕ್ಕವು ಅಂತ ಹೇಳಿದ ನಮ್ಮ ಆಕಿಗೆ.
ಹಾ
ಹಾ ನಮ್ಮವ್ರು ಫೋನ್ ಮಾಡ್ರು ಆನಂದದಿಂದ, ದರ್ಶನ ತಗೊಂಡ ಬರ್ರಿ ನೀವು ಅಂತಂದ ಆಕೆ.
ಹಿಂಗಂದ್ರು ನಮ್ಮ ಮನ್ಯಾಗ ಇನ್ನ ಯಾರು ಫೋನ್ ಹಚ್ಚಲ್ಲ ನಮಗ್.
ಹಾ ಏ ನಂದ ಸಿಮ್ ಬ್ಯಾರೆ ಆಯ್ತು.
ಬಾ ಹೋಗೋಣ ಬಾ.
ಹಾ ನಡಿ ಹೋಗೋಣ ಬಾ.
ಏನ ಶಿವಾಪ್ ಇದೇ ಇಲ್ಲೇ ಕುಂತಿದ್ದಲ್ಲ ಮರ,
ಹಾ ತಮ್ಮ, ಇಲ್ಲೇ ಕೂತಿದ್ವಪ್ಪ, ಈಗ ಏನು ಮಠ ಮಯದ
ಎಲ್ಲಿ ಹೋದ ಮರ ಅವ್ ನಮ್ಮ ಬಾ ಇಲ್ಲಿ ನೋಡ ಹುಡ್ಕ್ಯಾಣ.
ನಡಿಪ.
ಶಿವಪ್ಪ ಇಲ್ಲೇ ಅದಾನ.
ಹಾ, ಇಲ್ಲೇದಾನಪ್ಪ ಸಿಕ್ ಹೆಂಗಾರು ತಮ್ಮ.
ಶೇಖ ಹೋನ
ಈಗ ಶಿವಪ್ಪನ ಎಬ್ಸುದ್ ಹೆಂಗ? ಕೊಳ್ಳಾಗರ ನಾಗರ ಹಾವು ಐತಿ, ನಮ್ಮನ್ನ ನೋಡತತ.
ಯನ್ನ ಈಗ ಅಲ್ಲಿ ಶಿವಪ್ಪನಂತೆ ಹೋಗುನು, ಪಾದ ಮುಟ್ಟಿ ನಮಸ್ಕಾರ ಮಾಡೋನು.
ಹಾ ಹ್ಮ್ ಹಾ ಹಾ ಹಾ
ಆ ಶಿವಪ್ಪ ಕಣ್ಣು ಮುಚ್ಚಿ ಧ್ಯಾನ ಮಾಡತಾನ.
ಬ್ಯಾಡ ಬ್ಯಾಡ ತಮ್ಮ, ಪಾದಾಗೆದ ಮುಟ್ಟುದು ಬ್ಯಾಡ.
ಹಾ
ಕೊಳ್ಳಾಗ ನೋಡಲ್ಲಿ ನಾಗರ ಹಾವ ಬುಸುಗುಡಿ ನಮ್ಮನ್ನ ನೋಡತದ.
ಹಾ
ಹಿಂಗ ಮೊನ್ನದ ಒಂದು ಭಕ್ತಿ ಗೀತೆ ಹಾಡಿ ಬಿಡ್ನದ ಶಿವಪ್ಪನ ಮ್ಯಾಲ.
ಹಾಡಿ ಬಿಡ್ನ, ತೆಗಿಬಾರ್ದಕ್ಕ.
ಕಣ್ಣು ತೆಗೆದ್ರು ತೆಗಿಬಾರ್ದಾಕ, ನೋಡೇ ಬಿಡುನ.
ಕೈ ಮುಕ್ಕೋ, ಕೈ ಮುಕ್ಕೊಂಡ ನಾವ್ ಇದನ್ನೊಂದು ಭಕ್ತಿ ಗೀತೆ ಹೋಗದ್ ಬಿಡ್ನು.
ಹಾ ಹಾ ಹ್ಮ್ ಹೋಗದು ಬಿಡ್ನ.
ಏ ಜಾನಪದ ಹೋಗಿನ
ಏ ಜಾನಪದಕ್ಕ ಹೇಳ್ಬೋದು ಒಟ್ಟ ಶಿವಪ್ಪದ
ಬ್ಯಾಡ, ಫಸ್ಟ್ ಶಿವಪ್ಪನ ಅವನ್ ಹಾಡನ ಹಾಡನು.
ಹಾಡೋಣ. ಅದಕ್ಕೆ ಎದ್ರ ಹಂಗ ಮಾಡೋಣ, ಇಲ್ದ್ರ ಗಿಚ್ಚ ಗಿಲಿಗಿಲಿ ಹೋಗದ್ ಬಿಡ್ನ ಎದ್ದ ಕುಣುವಂಗ.
ಏನಕ್ಕೆ ಜಾನಪದ? ಕೈ ಮುಗಿ, ಕೈ ಮುಗಿ.
ಸೂಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡಿ
ಸೋಜುಗಾದ ಸೋಜು ಮಲ್ಲಿಗೆ ಮಹಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ, ಅಂದಾವರೆ ಮುಂದಾವರೆ ಮತ್ತೆ ತಾವರೆ ಪುಷ್ಪ ಚಂದಕ್ಕಿ ಮಾಲೆ ಬಿಲ್ಪತ್ರೆ ಮಹಾದೇವ ನಿಮ್ಮ.
ಮಾದೇವ ನಿಮ್ಮ. ಏ ತಮ್ಮ, ಇಟ್ಟು ಭಕ್ತಿ ಗೀತೆ ಹಾಡ್ರು ಶಿವಪ್ಪ ಅಂತೂ ಹೇಳಲಿಲ್ಲ.
ಓನ ಹೂನ
ಹೆಂಗಲ್ಲಿ ಮಾಡುದು?
ಏನ ನನಗೂ ಅದ ಡೌಟ್ ಬಂದತೆ.
ಹ್ಮ್
ಇವೇನ್ ಖರೆ ಕರ್ನ ಶಿವಪ್ಪ ಏನ್ ನಮ್ಗತೆ ಗುಡ್ಡ ಹತ್ಕೊಂಡ್ ಬ್ಯಾಸರಾಗಿ ಇವನ ಶಿವಪ್ಪನ ವೇಷ ಹಾಕೊಂಡ್ ಕುಂತಾನೋ ಅದ ಗೊತ್ತಾವತ್ ನಮಗೂ.
ಹ್ಮ್ ಹಿಂಗಂತಿ ತಮ್ಮ, ಮತ್ ಹೆಂಗ್ ಮಾಡೋಣಂತಿ?
ಹ್ಞೂ ಅಣ್ಣ,
ಒಟ್ಟ ಜಾನಪದ ಹಾಡೇ ಎಬ್ಬಿಸ್ಬಿಡೋಣ
ಹೊಡಿ ಹೊಡಿ ಅಣ್ಣ, ಒಂದ್ ಜಾನಪದ ಹೊಡ್ದ ಬಿಡ.
ಹಿಂಗಂತೀಯ?
ಹಾ ನಾನು ಹಾಡ್ತಂತವ.
ಹಾ, ಅಪೋಸ ಹುಡುಗಿ ಪ್ರಪೋಸ ಮಾಡಿ ಲವ್ you ಅಂದಾಳ, ಗಿಚ್ಚ ಗಿಲಿಗಿಲಿ ಲೈಫು ಗಿಚ್ಚ ಗಿಲಿಗಿಲಿ.
ಹಾ ಅಪ್ಪದ ಹುಡುಗಿ ಪ್ರಪೋಸ್ ಮಾಡಿ ಲವ್ you ಅಂದಾಳ, ಗಿಚ್ಚಿ ಗಿಲಿ ಗಿಲಿ ಲೈಫ ಗಿಚ್ಚಿ ಗಿಲಿ ಗಿಲಿ.
ತಮ್ಮ, ಈಗಾರ ಶಿವಪ್ಪ ಎದ್ದಿಲ್ಲ ನೋಡಲಿ.
ಕೋನ ಇನ್ನ ಹೇಳವಲ್ಲ ನೀವ. ಎನ್ನ ಸ್ಮಾರ್ಟ್ ಫೋನ್ ನೋಡಿಲ್ಲಿ ಶಿವಪ್ಪಂದ.
ಹೌದಲ್ಲಿ ತಮ್ಮ. ತಮ್ಮ ಶಿವಪ್ಪ ನಿಂತೀನಿ ಹೆಂಗಲಿ ಆತ ಮೊಬೈಲ?
ಹಂಗ ಏನ್ ಮಾತ, ಈ ನಾವು Google ಮ್ಯಾಪ್ ಹಾಕೊಂಡ್ ಅವ್ನ್ ಹುಡಿಕೊಂತ ಬಂದು ಇಲ್ಲ ಹಂಗ ಅವ ಮತ್ ಜಗತ್ತನ ನೋಡ, ಅವ ಎಲ್ಲ ಕೈಯಾಗನ, ಎಲ್ಲ ಆನ್ಲೈನ್ ಮೇಲೆ ಈಗ ಚಾಕ್ ಆನ್ಲೈನ್.
ಹಾ, ಇಲ್ಲೇ ಕುಂತ್ ನೋಡ್ತಾನಂತೆ. ಹಾ, ಶಿವಪ್ಪ ಏನ್ ಮಾಡುದಪ್ಪ?
ನೀನು ಇಟ್ಕೊಂಡ್ ಇದನ್ ಫೋನ ಬರೀ ಹಲೋ ಅನ್ನೋದು ಹಿಡ್ದು ಶಿವಪ್ಪನಂತ ಶಿವಪ್ಪ ಸ್ಮಾರ್ಟ್ ಫೋನ್ ತೊಗೊಂಡಾನ.
ಏ ಹಾ, ಏ ಬ್ಯಾಡಪ್ಪ, ನಮಗ ಅದನ್ನೆಲ್ಲ ಹಿಂಗ ಸರಿಸಾಡಕ್ ನನಗ್ ಬರುದಿಲ್ಲಪ್ಪ.
ನೀನು ನಾಳೆ ಒಂದ್ ಬುಕ್ ಮಾಡೇ ಬಿಡ್ನು. ಮಾಳ್ಗಿ ಮಂಜುನ ಅದಾನಲ್ಲ ಅವ್ ಹೇಳುನು, ಒಂದ್ ಇಲ್ಲಿಂದ ಹೋಗ್ಬಿಡ್ಕ ಒಂದ್ ಫೋನ ನಮ್ಮ ಅಣ್ಣಾಗ ಬೇಕಂದ್ರ ಬೇಕ.
ಹಾ ಹಾ ಹಾ
ಹೆಂಗ ಅಂತಿಲ್ಲ ಏನ?
ಆತ್ಪ ತಮ್ಮ, ಲೇ ಅಂದ ಹೇಳತಿ ಮತ್ತೇನೈತಿ?
ಏ ತಪ್ಪ ತಪ್ಪ ತಪ್ಪ.
ತಗೋದ್ ಬಿಡು ತೋ ತಮ್ಮ, ಏನಾಗುದೈತಿ ಏನಾಗುದೈತಿ?
ಮಂಜುನ ಫೋನ್ ಹಚ್ಚುನ ಈ ಕಡೆಯಿಂದ ಹೋಗುವಾಗ ಹೋಗಿ ಒಂದ್ ಫೋನ್ ಬುಕ್ ಮಾಡಿ ಕೊಡಿ ಅನ್ನ ಅಂತ ಕೇಳೋಣ.
ಹಾ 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 ಹಾ
ರೊಕ್ಕ ಇಲ್ಲ ಅಂದ್ರು ಅವ ಅಡ್ಜಸ್ಟ್ ಮಾಡ್ತಾನೆ ಏನ್ರಿ.
ಏನಾರ ನೀನು ಅದು ಕೊಡಂಕ ತಗೋ. ಯಪ್ಪ ಶಿವಪ್ಪ ಹಗುರ್ಲಿ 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 ಹಗುರ್
ಏ ಅಣ್ಣ, ನೀವು ಕರ್ಣ ಶಿವಪ್ಪನ ಕರ್ಣ ಶಿವಪ್ಪ ಸುಳ್ಳು ಹಾಸ್ಯ ಮಾಡಿದ್ವುಪ ಶಿವಪ್ಪನ, ಯಾರೋ ಬಂದಾರು ಏನು ಅಂತೇಳಿ ತಪ್ಪಾತ್ಪ ಶಿವಪ್ಪ ತಪ್ಪಾತು ಭೇಟಿ ಆದ.
ಕರೆನಂತೀಯ? ಏ ತಪ್ಪಾತಪ್ಪ ತಪ್ಪಾತ್ ಹಿಂಗಂತೀಯ ತಮ್ಮ? ಹಾ,
ಈಗ ಏನ್ರ ವರ ಕೇಳ್ಬೇಕಲ್ಲ ನಮಗ.
ಹೆಂಗೋ ಆರು ಐತಲ್ಲ, ನನಗೊಂದು ಸ್ಕ್ರೀನ್ ಟಚ್ ಮೊಬೈಲ್ ಇಲ್ಲ, ಅದನ್ನ ಕೇಳಿಬಿಡ್ತನ್ನ.
ಹಾನ್ ಏನ್ಲೇ ಅಣ್ಣ, ಮತ್ತ ಇದು ಫೋನಲ್ಲಿ ಮತ್ ಸಿಗ್ತತೆ. ಏನ್ರ ಬಂಗಾರ ಬೆಳ್ಳಿ ವಜ್ರ ಏನ್ರ ಕೇಳ್ಕೊ
ಹ್ಮ್ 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 ಹಿಂಗಂತಿ. ಹಂಗತ್ರ ತಮ್ಮ ಒಂದ್ ತೆಗ್ದ ಮಾಡೋಣ. ಹೆಂಗೂ ಬರದ್ ಬಂದವು ಫೋನ್ ಅಂತೂ ನಮಗ್ ತಗೋಕ್ ಬರ್ತೈತೆ.
ಬರ್ತೈತಲ್ಲ.
ಅಂದಟ್ ಮುತ್ತು ರತ್ನ ಬಂಗಾರ ಕೊಡ್ತಾನ ಕೇಳಿಬಿಡ್ನಲ್ಲ.
ಕೇಳ್ಬಿಡು, ನಾವು ಕೈಯಾನ್ ತ್ರಿಶೂಲ್ ಕೇಳ್ತಾನ.
ಹ ಹಿಂಗ್ ಮಾಡ್ತೀಯ?
ಹಾ ಹೇ
ಏ ಬ್ಯಾಡು, ಬಂಗಾರ ಕೇಳು ನಡಿ, ತ್ರಿಶೂಲಲ್ಲೇ ಚುಂಚು ಗಿಂಚಾನ ಮಾತ್ ನಮ್ಮನ್ನ ಇಬ್ಬರ್ನು.
ನಮ್ಮ ಭಕ್ತಿ ಮೆಚ್ಚಿದ್ರ ಅವ ತ್ರಿಶೂಲ ಕೊಡ್ಬೇಕ್ ನನಗ, ನಾ ಅದ್ನ ಕೇಳ.
ಹಿಂಗ ಹಿಂಗಂತೀಯ?
ಹಾ
ನೀ ಏನಾರ ಕೇಳಪ್ಪ, ನಾ ಮಾತ್ರ ಬಂಗಾರ ಕೇಳ್ತಾನು. ಬಂಗಾರ ಚರ್ಗಿ ಗಿರಿ ಕೊಟ್ರು ಕೊಡ್ಬೋದಾರ ಯಾಕ?
ಕೈ ಮುಗಿದ ಶಿವಪ್ಪನ ಎಬ್ಸುನು.
ಹಿಂಗಂತಿ ತಮ್ಮ?
ಹ್ಮ್
ತಗೊಂಗತ್ತಾರ.
ಶಿವಪ್ಪ, ಏ ಶಿವಪ್ಪ, ಶಿವಪ್ಪ, ಏ ಶಿವಪ್ಪ,
ಶಿವಪ್ಪ ಶಿವಪ್ಪ ಶಿವಪ್ಪ.
Hello, Kailasavasa speaking.
ಎನ್ನ ಶಿವಪ್ಪ ಶಿವಪ್ಪ ಅಂತ ಕೈ ಮುಗಿದ್ ಕೇಳಿದ್ನು ಶಿವಪ್ಪನ, ಒಟ್ಟ ಒಂದ್ಲಿಲ್ಲ.
ಹಾ ತಮ್ಮ, ಹೌದು.
ಶಿವಪ್ಪ ಅಂತ ನಾವು ಒತ್ತೆ ಚೀರ್ದು ನಮ್ಮನ್ ನೋಡ್ಲಿಲ್ಲ, ಆ ಫೋನ್ ನೋಡಿದ್ ನೋಡು.
ಹ್ಞೂ ತಮ್ಮ, ಈ ಶಿವಪ್ಪಗ ಅಟ್ಟ ಅಲ್ಲ, ಇಡೀ ಜಗತ್ತನ ಮೊಬೈಲ್ ಮೇಲೆ ಐತೆ.
ಹ್ಞೂ ಅಣ್ಣ
ಮತ್ತ ಈ ಶಿವಪ್ಪಗ ಅನ್ನೋದು ಏನ್ ನಾವು ತಪ್ಪ, ಅವನ್ ಬಿಜಿ ಆಗಿದಾನ.
ನೋಡ ಏನದು
ಅದಕ್ಕ ನಾವ್ ಕರ್ದ್ ಕೇಳೋಣ, ಶಿವಪ್ಪ ನಾವ ನೀನ್ ಕರಿಯತ್ತಿದ್ದು ಅಂತ ಕೇಳೋಣ.
ಕೇಳಲ್ಲ, ಕೇಳ ಕೇಳ. ಶಿವ
ಶಿವಪ್ಪ
ಓ, ಫೋನ್ ಅಲ್ವಾ? ಓ, ಮಾನವರು.
ಶಿವಪ್ಪ,
ಶಿವಪ್ಪ ಅಡ್ಡ ಬಿದ್ದೆ ತಂದೆ, ಅಡ್ಡ ಬಿದ್ದೆ.
ಹೇಳಿ ಮಾನವರೇ. ಮಾನವರೇ, ಎಷ್ಟೋ ಋಷಿ ಮುನಿಗಳು ತಪಸ್ಸು ಮಾಡಿದರೆ ಅವರಿಗೇ ನಾನು ದರ್ಶನ ಕೊಟ್ಟಿಲ್ಲ. ಇದ್ದಕ್ಕಿದ್ದ ಹಾಗೆ ಯಾವುದೇ ತಪಸ್ಸಿಲ್ಲದೆ, ಪೂಜೆ ಪುರಸ್ಕಾರ ಇಲ್ಲದೆ ನೇರವಾಗಿ ನನ್ನ ಹತ್ತಿರ ಬಂದಿರಲ್ಲ. ತುಂಬಾ ಆಶ್ಚರ್ಯವಾಗ್ತಾ ಇದೆ. ಹೇಗೆ ಬಂದಿರಿ? ಆ
ಏ ಭಗವಂತ, ಜಗದ ಸೃಷ್ಟಿಕರ್ತ ನೀನ.
ಜಗದ ಸೃಷ್ಟಿಕರ್ತ ನೀನ, ಈ ಫೋನ್ ಸೃಷ್ಟಿ ಕೊಟ್ಟವ ನೀನ, ನಮ್ಮಂತ ಸೃಷ್ಟಿ ಮಾಡಂತ ತಲೆ ತುಂಬಿದವ ನೀನ. ಈ ತರ Google ಮ್ಯಾಪ್ ಹಾಕಿದ್ವು ಡೈರೆಕ್ಟ್ ನೀನಂತ ಬಂದು.
ಆ ನಾನು ಮಾಡಿದ್ದು ನನಗೇ ಮುಳ್ಳಾಯ್ತೆ. ಆ ವಿಜ್ಞಾನಿಗೆ ಮೊಬೈಲ್ ಅನ್ನು ಕಂಡು ಹಿಡಿದು ಮಾನವರ ಕೆಲಸ ಸುಲಭವಾಗಲಿ ಅಂತ ಹೇಳಿದ್ದೇ ತಪ್ಪಾಯ್ತೆ. ಅದಕ್ಕೆ ಇಲ್ಲಿವರೆಗೂ ನೀವು ಬಂದಿದ್ದೀರಿ. ಯಾವ ಕಾರಣಕ್ಕಾಗಿ ನೀವು ಇಲ್ಲಿ ಬಂದ್ರಿ? ನಿಮಗೆ ಏನು ವರ ಬೇಕಾಗೈತೆ ಹೇಳಿ.
ಶಿವಪ್ಪ, ನಾವ್ ಏನ್ ವರ ಕೇಳಂದಿಲ್ಲ, ಏನ್ ಕೇಳಿದ್ರು ಕೊಡ್ತೀಯಲ್ಲ
ಮಾನವರೇ, ನಿಮಗೆ ಏನು ವರ ಬೇಕು ಕೇಳ್ರಿ, ನಾನು ತಪ್ಪದೇ ಕೊಡ್ತೇನೆ.
ಶಿವಪ್ಪ. ಏನ್ ವರ ಬೇಕ ಕೇಳತಿ ಕೇಳಂದಿ, ಏನ್ ಕೇಳಿರು ಕೊಡ್ತಾನಂದಿ.
ಹೌದು ಹೌದು,
ನನಗೆ ತ್ರಿಶೂಲ್ ಬೇಕ.
ಶಿವಪ್ಪ, ನಂದು ಒಂದಿಟ ವರ ಕೊಡ್ರಲ್ಲ.
ನಿನಗೇನ್ ಬೇಕಪ್ಪ?
ನಾನು ಎರಡು ವರ ಅದಾವಪ್ಪ.
ಹೇಳಪ್ಪ.
ನೀ ಕೈಲಾಸ ಬಿಟ್ಟು ಭೂಲೋಕಕ್ಕೆ ಬರ್ಬೇಕ.
ಓಹೋ, ಭಕ್ತರ ಉದ್ಧಾರಕ್ಕಾಗಿ ನಾನು ಅನೇಕ ಅವತಾರಗಳನ್ನು ಎತ್ತಿ ಬಂದಿದ್ದೀನಿ.
ಒಂದೇದ್
ಹ,
ಮತ್ತೂ ಕೈಲಾಸಕ್ಕೆ ಬರಬೇಕಂದ್ರೆ
ಬರ್ಬೇಕು ಗುರುದೇವ, ಬರ್ಬೇಕು.
ನೀನ ಬರ್ಬೇಕ ಇಲ್ಲಿ.
ನನಗೆ ಒಂದು ವರ ಈ ನನಗೆ ಚರಿಗೆ ಕೊಟ್ಟು
ಹಿಂದಿನ ಕಾಲದಲ್ಲಿ ಭಸ್ಮಾಸುರ ನನ್ನ ಹೆಂಡತಿಯನ್ನು ಕೇಳಿದ.
ನೆಗೆ ಆತನ್ ನೋಡ.
ಈಗ ಇವನು ಸೆರಗಿ ಕೇಳ್ತಾನೆ, ಇವನು ತ್ರಿಶೂಲ್ ಕೇಳ್ತಾನೆ. ಅಷ್ಟೇ ಅಲ್ಲ, ನನ್ನ ದೇವಸ್ಥಾನದಲ್ಲಿರುವ ಹಣ ಗಂಟೆಗಳನ್ನೆಲ್ಲ ಕದ್ದು ಮಾರ್ಕೊಂಡು ತಿಂತಾರೆ. ಇರಲಿ, ಅವರು ಸುಖವಾಗಿದ್ದರೆ ಸಾಕು. ಆಯ್ತಪ್ಪ, ನಾನು ಖಂಡಿತ ಬರ್ತೀನಿ.
ತಥಾಸ್ತು ಭಗವಂತ, ಹೋಗಿ ಬರ್ತೀವಿ.
ಬೇಡಪ್ಪ, ಇವ್ರ ಸವಾಸವೇ ಬೇಡ.
ತಮ್ಮ ಶಿವಪ್ಪ ಇಲ್ಲಲ್ಲ ಲೇ.
ಹೌದಾನೆ, ಇಲ್ಲೇ ಹೋದ ಹೋದ್ರ ಹೋಲ್ ನಡಿ. ನನಗೊಂದ್ ತ್ರಿಶೂಲ್ ಬಂತ, ಚರಿಗೆ ಬಂತ, ರೊಕ್ಕ ಉಳಿಸಿದ್ನಿ ಹದಿಮೂರ್ ಸಾವಿರ.
ನನಗೊಂದು ಚರಿಗು ಬಂತ, ಒಂದು ಕ್ರಿಕೆಟ್ ಮೊಬೈಲ್ ಬಂತ.
ಊರ್ ಹೋಲ್ ನಡಿ, ನಮ್ಗೇನ್ ಸಾಕಿನ್ ಊರ್ ನಡಿ ನಡಿ, ಹೋಗ್ ನಡಿ.
ಫೋನ್ ಹಚ್ಚುನು ಬರ್ಲಿ, ಅವ್ನ್ ಫೋನ್ ಹಚ್ಚುನ ಬಾ ತಮ್ಮ. ಫೋನ್ ಬಾರಿ ಐತಲ್ಲ ಮತ್ತ.
ಏ ಬಾರಿ ಐತನ, ಹದಿಮೂರ್ ಸಾವಿರ ಉಳಿಸಿದಿ.
ಆ ಶಿವ
ಶೆಟ್ರ್ ಮುಂಜಾನಾಗ ಹೇಳುನು ನೀ ನೀ ಎಲ್ಲಾ ಇಲ್ಲೇ ಮಾಡ್ಕೊಂಡ್ಬಿಟ್ಟು ಪಾನಿ.
ಹ ಹೋಗಿ ಶಿವಪ್ಪ ಫೋನ್ ಹಚ್ಚಿ ಬಿಡು ನಾವು.
ಹಚ್ಚನ ಮಿಸ್ ಕಾಲ್ ಕೊಡ್ನು ಬರೀ, ಅವನೇನ ರೊಕ್ಕ ಹಾಕ್ಸಲವ, ಬುಷ್ ಮಾಯಿ ಬಿಡ್ತಾನ ಹಿಂಗ.
ಫೋನ್ ಹಚ್ಚುನು. ಹ ಹ ಹೌದು, ಆತು ಬಾ ಮರ, ಚಲೋ ಆತು.
ಹ್ಮ್ ಹೋಗೇ ಬಿಡ್ನು ಈಗ.
ನಾವು ಮಾಡಿದ್ದು ತಮಾಷೆಗಾಗಿ. ಏನಾದರೂ ತಪ್ಪು ತಡೆ ಇದ್ರೆ ದಯವಿಟ್ಟು ಕ್ಷಮಿಸಿ. Bindushri ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.